ಇದು ಸಾಮಾಜಿಕ ಸಮೀಕ್ಷೆ ಮಾತ್ರ ಅಲ್ಲ, ಇದು ಐದು ಭಾಗ್ಯ ಕೊಟ್ಟಿರ್ತಕ್ಕಂಥ ಈ ಸರ್ಕಾರ ಯಾರನ್ನೋ ಓಲೈಸಲಿಕ್ಕಾಗಿ ಮತಾಂತರದ ಭಾಗ್ಯವನ್ನು ಕೊಡ್ಲಿಕ್ಕೆ ಕೂಡ ಹೊರಟಿದೆ. ಪಂಚಭಾಗ್ಯದ ಜೊತೆಗೆ ಇನ್ನೊಂದು ಭಾಗ್ಯ ಸೇರ್ತಾ ಇದೆ ಈಗ, ಮತಾಂತರ ಭಾಗ್ಯ. ಅಧಿಕೃತವಾಗಿ ಸರ್ಕಾರದ ಪ್ರಕಟಣೆಯಲ್ಲಿ ಪ್ರಕಟವಾಗಿರೋ ಜಾತಿಗಳು ಇದು ನಾನು ಕೊಟ್ಟಿರ್ತಕ್ಕಂಥದ್ದು. ನಾನು ಅವ್ರು ಕೇಳಿದೆ, ಹೆಂಗ್ ಸೇರ್ತು ಸ್ವಾಮಿ, ಈಗ ಬಂದಿದ್ದೀರಿ ಮೊನ್ನೆ ಮೊನ್ನೆ ಅಂತ. ಸೋನಿಯಾ ಗಾಂಧಿ ಅವ್ರ ಮನೆಯಿಂದ ಈಚೆಗೆ ಬಂದು ಸಿದ್ದರಾಮಯ್ಯನವ್ರು ಪ್ರಕಟ ಮಾಡ್ತಾರೆ, ಹತ್ತು ವರ್ಷ ಆಗೋಗಿದೆ, ಕಾಂತರಾಜು ವರದಿ ಆಯೋಗವನ್ನ ನಾವು ತಿರಸ್ಕಾರ ಮಾಡ್ದೋ ಅಂತ. ಆದ್ರೆ ಈ ಪಟ್ಟಿನ ಅವ್ರು ಹೇಳೋದು, ಮಧುಸೂದನ್ ಹೊಸ ಆಯೋಗರು, ಇದು ಫಾರ್ವರ್ಡ್ ಆಗಿದೆ, ಕಾಂತರಾಜು ಆಯೋಗದ ವರದಿಯವ್ರು ತಗೊಂಡಿದ್ರು, ಆದ್ರಿಂದ ಕೊಟ್ಟದ್ದನ್ನ ತಗೊಂಡು ನಾವು ಪ್ರಕಟ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅಂದ್ರೆ ಕಾಂತರಾಜು ವರದಿ ಆಯೋಗದ ದತ್ತಾಂಶವನ್ನ ಇಟ್ಟುಕೊಂಡು, ಅಂದ್ರೆ ಅದನ್ನ ನಾವು ತಿರಸ್ಕಾರ ಮಾಡಿಲ್ಲ, ಅದು ಇನ್ನೂ ಜೀವಂತ ಇದೆ ಎನ್ನುವುದಕ್ಕೆ ಈಗ ಸಾವಿರದ ನಾನೂರು ಜಾತಿಗಳ ಹೆಸರು ಪ್ರಕಟ ಪಟ್ಟಿ ಮಾಡಿರ್ತಕ್ಕಂಥದ್ದೇ ಒಂದು ಜ್ವಲಂತ ಸಾಕ್ಷಿಯಾಗಿದೆ.